ವೈದ್ಯರ ದಿನಾಚರಣೆ ಮತ್ತು ಪತ್ರಿಕಾ ಪತ್ರಕರ್ತರ ದಿನದ ಸಂದರ್ಭದಲ್ಲಿ United Hospitals Kalburagi ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕಲಬುರಗಿ ಸಹಯೋಗದಲ್ಲಿ ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರ ನಗರದ ಯುನೈಟೆಡ್ ಹಾಸ್ಪಿಟಲ್ ಅಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಚೇತನ್ ಆರ್ ಐಪಿಎಸ್ ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜುಲೈ ಒಂದು ಇವತ್ತು ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಚೇತನ್ ಸಾಹೇಬರು, ಪೊಲೀಸ್ ಕಮಿಷನರ್ ಕಲಬುರಗಿ ಅವರೇ, ಅಡಿಷನಲ್ ಎಸ್ ಪಿ ಸಾಹೇಬರೇ ಮತ್ತು ಆಗಿರ್ತಕ್ಕಂಥ ಯಡ್ರಾಮಿ ಸಾಹೇಬ್ರೆ, ಮತ್ತೆ ಬಂದಿರತಕ್ಕಂಥ ಹಿರಿಯ ಪತ್ರಕರ್ತರು ದೇವರಾಯ ಗುತ್ತೇದಾರ್ ಸಾಹೇಬ್ರೆ, ಕುಮಾರ್ ಕೋಟಿಗಟ್ಟಿ ಸಾಹೇಬ್ರೆ, ಬೈರ್ಮಡಗಿ ಸಾಹೇಬ್ರೆ, ಮತ್ತೆ ಇನ್ನಿತರ ಎಲ್ಲ ಹಿರಿಯ ಪತ್ರಕರ್ತರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈ ಸಂದರ್ಭದಲ್ಲಿ ಇವತ್ತು ಎಲ್ಲ ಜರ್ನಲಿಸ್ಟ್, ನಮ್ಮ ಸಮಾಜದ ಎಲ್ಲ ಜರ್ನಲಿಸ್ಟ್ ಅವರಿಗೆ ಒಂದು ಯುನೈಟೆಡ್ ಆಸ್ಪತ್ರೆ ವತಿಯಿಂದ ಒಂದು ಸಣ್ಣ ನಾವು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಕೋರಿದ್ವಿ. ಅವರು ಒಪ್ಕೊಂಡು ಈ ಸಂದರ್ಭದಲ್ಲಿ ಬಂದಿದ್ದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಚೇತನ್ ಸಾಹೇಬರು ಮತ್ತೆ ಎಂಟೈರ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ನೀಡಿರ್ತಕ್ಕಂಥ ಒಂದು ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ಯಾವತ್ತು ನಮಗೆ ಬಹಳ ಸ್ಫೂರ್ತಿ ತುಂಬುವಂಥದ್ದು ಒಂದು ಒಂದು ಸೋರ್ಸ್ ಆಗಿದೆ. So trauma related precautions, helmet importance ಇರ್ಬೋದು, ಸೀಟ್ ಬೆಲ್ಟ್ ಇಂಪಾರ್ಟೆನ್ಸ್ ಇರ್ಬೋದು, ಯಾವುದೇ ಒಂದು ಸಂದರ್ಭದಲ್ಲಿ ತಮ್ಮ ಡಿಪಾರ್ಟ್ಮೆಂಟ್ ಮೂಲಕ ಚೇತನ್ ಸಾಹೇಬರಾಗಲಿ ಎಂಟೈರ್ ಡಿಪಾರ್ಟ್ಮೆಂಟ್ ನೇತೃತ್ವ ಕೊಟ್ಟು ನಮಗೆ ಒಂದು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟೋದಕ್ಕೆ ಮತ್ತೊಂದ್ಸತಿ ಈ ವೇದಿಕೆ ಮೂಲಕ ಧನ್ಯವಾದ ಅವರಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಒಂದು ಸಂದರ್ಭದಲ್ಲಿ ನನ್ನ ಬಂದಿರತಕ್ಕಂಥ ಎಲ್ಲ ಕಲೀಗ್ಸ್, ಎಲ್ಲ ಡಾಕ್ಟರ್ಸ್ಗೆ ಹ್ಯಾಪಿ ಡಾಕ್ಟರ್ಸ್ ಡೇ ಹೇಳ್ತಾ, ಮತ್ತೆ ಕರ್ನಾಟಕ ಜರ್ನಲಿಸ್ಟ್ ಡೇ ಈ ಸಂದರ್ಭದಲ್ಲಿ ಎಲ್ಲ ಬಂದಿರತಕ್ಕಂಥ ಪತ್ರಕರ್ತರಿಗೆ ಮತ್ತೊಂದ್ಸತಿ ಶುಭ ಕೋರುತ್ತಾ.
ನಮ್ಮ ಭಾರತೀಯ ವೈದ್ಯರನ್ನ ಅವರ ಸೇವೆಯನ್ನ ಸ್ಮರಣೆಗೋಸ್ಕರ ಡಾಕ್ಟರ್ಸ್ ಡೇ ಅನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅದೇ ರೀತಿಯಾಗಿ ಕರ್ನಾಟಕದ ಪತ್ರಿಕೋದ್ಯಮದಲ್ಲಿ ಮೊದಲನೇ ಪತ್ರಿಕೆ ಬಂದಂತ ದಿನವನ್ನ ನಮ್ಮ ಪತ್ರಿಕಾ ಮಿತ್ರರಿಗೋಸ್ಕರ ಅರ್ಪಿಸಿ ಈ ದಿನ ಪತ್ರಕರ್ತರ ದಿನ ಅಂತ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಆಚರಣೆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಡಾಕ್ಟರ್ ವಿಕ್ರಮ್ ಸುಬ್ಬಾರೆಡ್ಡಿ ಅವರೇ, ನಮ್ಮ ಬಾಬುರಾಮ್ ಯಡ್ರಾಮಿ ಅವರೇ ಮತ್ತು ಯುನೈಟೆಡ್ ಹಾಸ್ಪಿಟಲ್ನ ಎಲ್ಲ ಡಾಕ್ಟರ್ಸ್ ಇದ್ದಾರೆ, ನನ್ನ ಎಲ್ಲ ಪತ್ರಕರ್ತರ ಮಿತ್ರರಿದ್ದಾರೆ, ಅಡಿಷನಲ್ ಎಸ್ ಪಿ ಶ್ರೀನಿಧಿ ಅವರಿದ್ದಾರೆ, ಮತ್ತೆ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತ ಡಾಕ್ಟರ್ಸ್ ಇದ್ದಾರೆ, ಮತ್ತೆ ಜರ್ನಲಿಸ್ಟ್ಗಳಿದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಡಾಕ್ಟರ್ಸ್ ಡೇ ಮತ್ತು ಪತ್ರಕರ್ತರ ದಿನದ ಶುಭಾಶಯಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ದಿನ ಎಲ್ಲ ಪತ್ರಕರ್ತರಿಗೆ ವಿಶೇಷವಾಗಿ ಯುನೈಟೆಡ್ ಹಾಸ್ಪಿಟಲ್ ವತಿಯಿಂದ ಒಂದು ಸಂಪೂರ್ಣವಾಗಿ ಒಂದು ಮೆಡಿಕಲ್ ಚೆಕಪ್ ಅನ್ನ ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ನಾನು ಯುನೈಟೆಡ್ ಹಾಸ್ಪಿಟಲ್ನ ಡಾಕ್ಟರ್ ಸುಬ್ಬಾರೆಡ್ಡಿ ಅವರು ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವಿವತ್ತು ಪತ್ರಿಕಾ ದಿನಾಚರಣೆಯನ್ನ, ಪತ್ರಕರ್ತರ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆದ್ರೆ ಆ ಕೆಲಸದಲ್ಲಿರ್ತಕ್ಕಂಥ ಚಾಲೆಂಜ್ಗಳನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಪತ್ರಕರ್ತರಿಗೆ ಎರಡು ರೀತಿ ಚಾಲೆಂಜ್ ಇದೆ. ಒಂದು, ಈಗ ಏನು ಇಂಟರ್ನೆಟ್ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ. ಈ ಯುಗದಲ್ಲಿ ವಿಷಯವನ್ನ ಪತ್ರಕರ್ತರಾಗಿ ನೀವು ವಿಷಯಗಳನ್ನ ತಲುಪ್ತಕ್ಕಂಥದ್ದು ಎಷ್ಟು ವೇಗವಾಗಿ, ವೇಗದ ಜೊತೆಗೆ ಎಷ್ಟು ಸರಿಯಾದ ಮಾಹಿತಿಯನ್ನ ತಲುಪಿಸ್ತೀರಾ ಅನ್ನೋದು ಕೂಡ ನಿಮ್ಗೆ ಒಂದು ಚಾಲೆಂಜ್ ಆಗಿದೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ನೀವಲ್ಲದೆ, ಪತ್ರಕರ್ತರ ಮಿತ್ರರಲ್ಲದೆ ಬಹಳ ಜನಗಳು ವಿಷಯಗಳನ್ನ ಸೋಷಿಯಲ್ ಮೀಡಿಯಾ ಮುಖಾಂತರ ಬೇರೆಯವರಿಗೆ ತಲುಪಿಸ್ತಾರೆ. ಆದ್ರೆ ಆ ವಿಷಯದಲ್ಲಿ ನಿಜ ಇದೆಯೋ ಸುಳ್ಳಿದೆಯೋ ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನೀವು ಸರಿಯಾದ ಒಂದು ವಿಷಯವನ್ನ ಬೇಗ ತಲುಪ್ತಕ್ಕಂತ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನೀವು ಇವತ್ತು ಸಿಗಾಕೊಂಡಿದ್ದೀರಾ. ಬೇಗ ತಲುಪಿಸ್ಬೇಕು ಅಂತ ಹೋದಾಗ ಕೆಲವು ನ್ಯೂನತೆಗಳು ಬರ್ಬೋದು, ಆದ್ರೆ ಆ ನ್ಯೂನತೆಗಳನ್ನ ಮೀರಿ ನೀವು ಕೆಲಸ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾರ ಒಂದು ಇನ್ಸಿಡೆಂಟ್ ಆಯ್ತು ಅಂದ್ರೆ ವಿಡಿಯೋ ಮಾಡ್ಬಿಟ್ಟು ನಿಮ್ಗಿಂತ ಮುಂಚೆ ಎಲ್ಲರೂ ಕೂಡ ತಲುಪಿಸ್ಬಿಟ್ಟಿರ್ತಾರೆ. ಆ ವಿಷಯನ ನಂಬೇಕೋ ಇಲ್ವೋ ಅನ್ನೋದು ದೊಡ್ಡ ಪ್ರಾಬ್ಲಮ್. ನಾವು ಪೊಲೀಸ್ ಆಗಿರೋದ್ರಿಂದ ನಮಗೆ ಇನ್ನೂ ಜಾಸ್ತಿ ಪ್ರಾಬ್ಲಮ್. ಯಾಕಂದ್ರೆ ಅಂತ ವಿಷಯಗಳು ಸಾಕಷ್ಟು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಗಳನ್ನ ಕ್ರಿಯೇಟ್ ಮಾಡ್ತವೆ. ಅದಲ್ದಲೇನೆ ಒಂದು ಸರಿಯಾದ ವಿಷಯವನ್ನ ತಲುಪಿಸಿದ್ರೆ ಒಂದು ಸರಿಯಾದ ಸಮಾಜ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ತಪ್ಪು ತಪ್ಪು ವಿಷಯಗಳನ್ನ ಯಾರ್ಯಾರೋ ತಲುಪಿಸ್ತಾರೆ, ಆ ವಿಷಯಗಳಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗ್ಬೋದು ಅಥವಾ ಒಂದು ತಪ್ಪು ನ್ಯೂಸ್ ಹೋಗಿ ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಹೋಗ್ಬೋದು. ಆದ್ರೆ ನೀವು ಪತ್ರಕರ್ತರು ತಲುಪ್ತಕ್ಕಂಥ ಮಾಹಿತಿ ಸರಿಯಾಗಿರುತ್ತೆ ಅಂತ ಹೇಳಿ ನಾವೆಲ್ಲರೂ ಕೂಡ ನಂಬ್ತೀವಿ. ಆ ಮಾಹಿತಿಯನ್ನ ತಾವು ತಲುಪಿಸ್ತಕ್ಕಂಥ ಜವಾಬ್ದಾರಿ ನಿಮ್ಗೆ ಹೆಚ್ಚಾಗಿದೆ. ಯಾಕಂದ್ರೆ ಅಷ್ಟು ಫಾಸ್ಟ್ ಆಗಿ ತಲುಪ ಬರ್ದಲ್ಲಿ ನೀವು ಎಲ್ಲೋ ತಪ್ಪು ಮಾಡ್ತೀರಾ ಅನ್ನೋ ಒಂದು ಭಯ ನಿಮ್ಗೂ ಇರುತ್ತೆ. ಆದ್ರೆ ಬೇಗ ತಲುಪಿಸ್ಬೇಕು ಅನ್ನೋ ಒಂದು ಒಂದು ಜವಾಬ್ದಾರಿ ಕೂಡ ನೀವಿರುತ್ತೆ. ಅದು ಒಂದು ನೀವು ಈ ಘಟ್ಟದಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಫೇಸ್ ಮಾಡ್ತಿರ್ತಕ್ಕಂಥದ್ದು. ಎರಡನೇದು, ಸಾಕಷ್ಟು ಜರ್ನಲಿಸ್ಟ್ಗಳು ನಾವ್ ಏನ್ ಹೇಳ್ತೀವಿ, ಅವರ ಆರೋಗ್ಯದ ಸಮಸ್ಯೆ ಮತ್ತು ಅವರ ವೃತ್ತಿ ಜೀವನದಲ್ಲಿ ನಡ್ತಕ್ಕಂಥ ತೊಂದರೆಗಳು. ನಾನು ಮೊನ್ನೆ ಒಂದು ಒಂದು ಫಿಲಂ ಆಕ್ಟರ್ ಒಂದು ಕವರೇಜ್ ಮಾಡೋದಕ್ಕೆ ನಮ್ಮ ಮೀಡಿಯಾ ಒಬ್ರು ಕ್ಯಾಮ್ರಾಮ್ಯಾನ್ ಹೋಗ್ತಾ ಇದ್ರು. ಅದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಹಳ ವೈರಲ್ ಆಗಿದೆ. ಪಾಪ ಅವರು ಕ್ಯಾಮ್ರಾಮ್ಯಾನ್ ಅದನ್ನ ಕವರ್ ಮಾಡೋದಕ್ಕೆ ಹೋಗಿ ಆ ನನ್ನ ಅನ್ಸಿಕೆ ಒಂದು ಸ್ವಲ್ಪದಲ್ಲಿ ಅವ್ರ ಪ್ರಾಣಾಪಾಯದಿಂದ ಬಚಾವಾಗುತ್ತೆ. ಅವೆಲ್ಲರೂ ಕೂಡ ನೋಡಿದ್ರ, ಕ್ಯಾಮ್ರಾಮ್ಯಾನ್ಗೆ ಗಾಡಿ ತಗುಲ್ತು, ಕೆಳಗಡೆ ಬಿದ್ದು ಬಸ್ ಹರಿಬೇಕಾಗಿತ್ತು. ಈ ರೀತಿ ತೊಂದರೆಗಳಲ್ಲಿ ಕೂಡ ನೀವು ಮಳೆ, ಗಾಳಿ, ಬಿಸಿಲು ಏನೇ ಇದ್ರೂ ಕೂಡ ನೀವು ಕವರ್ ಮಾಡ್ಬೇಕಾಗುತ್ತೆ. ನೀವು ಅಲ್ಲಿರ್ತೀರಾ, ಆ ವಿಷಯಗಳನ್ನ ಕವರ್ ಮಾಡ್ತೀರಾ. ಆ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ರ ಬಗ್ಗೆ ಕೂಡ ತಾವು ಗಮನ ಹರಿಸ್ಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಹಿರಿಯ ಪತ್ರಕರ್ತರು ಹೇಳ್ತಾ ಇದ್ರು, ನಾನು ಆರೋಗ್ಯವಾಗಿದ್ದೀನಿ ಅಂತ. ನಂಗೆ ಆಗ ಅನ್ನಿಸ್ತು. ಸಾಕಷ್ಟು ಸಂದರ್ಭದಲ್ಲಿ ನಾವು ನೋಡ್ತಾ ಇರ್ತೀವಿ, ಯಾರೋ ಕೆಲವು ಮೀಡಿಯಾ ಫ್ರೆಂಡ್ಸ್ ಗಳು ಡೆತ್ ಆದಾಗ ಎಲ್ಲ forty forty two years age ಅಲ್ಲಿ ಅವರು ಪಾಪ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಪ್ರಾಪರ್ ಆಗಿ ಚೆಕ್ ಮಾಡ್ಕೊಂಡಲೇ ಆ ಆರೋಗ್ಯದಲ್ಲಿ ವ್ಯತ್ಯಾಸ ಮಾಡ್ಕೊಂಡು ತೊಂದರೆಗೆ ಸಿಗಾಕಂತ ನೋಡ್ತಾ ಇರ್ತೀವಿ. ಆ ಇಂಥ ಸಂದರ್ಭದಲ್ಲಿ ಇವತ್ತು ಈ ದಿನ ಯುನೈಟೆಡ್ ಹಾಸ್ಪಿಟಲ್ ನವರು ಒಂದು ನಿಮ್ಮೆಲ್ಲರಿಗೂ ಕೂಡ ಒಂದು ಮೆಡಿಕಲ್ ಚೆಕಪ್ ಅನ್ನ ಆಯೋಜನೆ ಮಾಡಿದರೆ ಅದನ್ನೆಲ್ಲರೂ ಕೂಡ ಸಂಪೂರ್ಣವಾಗಿ ಬಳಸ್ಕೊಂಡು ತಮ್ಮ ಆರೋಗ್ಯದ ಬಗ್ಗೆನೂ ಕೂಡ ತಾವು ಕೆಲಸದ ಜೊತೆಗೆ ವೃತ್ತಿ ಜೀವನದ ಜೊತೆಗೆ ಆರೋಗ್ಯದ ಬಗ್ಗೆನೂ ಕೂಡ ತಾವು ಗಮನ ಹರಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಮ್ಮ ಡಾಕ್ಟರ್ಸ್ ಡೇ ಕೂಡ ನಮ್ಮ ಭಾರತದಲ್ಲಿರ್ತಕ್ಕಂಥ ವೈದ್ಯರ ಸೇವೆಯನ್ನ ಜ್ಞಾಪಿಸ್ಕೊಳ್ಳೋದಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ I think nineteen ninety one nineteen ninety one ಅಲ್ಲಿ ನಮ್ಮ ಬಿ ಸಿ ರಾಯ್ ಅವರು ಜ್ಞಾಪಕಾರ್ಥವಾಗಿ ಇವತ್ತು ಡಾಕ್ಟರ್ಸ್ ಡೇ ಅನ್ನ ಮಾಡ್ತಿರ್ತೀವಿ. ಡಾಕ್ಟರ್ ಜಾಬ್ ಕೂಡ ಇವತ್ತು ಬಹಳ ಚಾಲೆಂಜಿಂಗ್ ಆಗಿದೆ. ಮುಂಚೆ ಏನಿತ್ತು, ಎಲ್ಲ ಡಾಕ್ಟರ್ ಜಾಬ್ ಯಾಕೆ ಚಾಲೆಂಜಿಂಗ್ ಆಗಿದೆ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದ ಚಾಲೆಂಜಿಂಗ್ ಆಗಿದೆ. ತಾವೇನ್ ಪ್ರಿಸ್ಕ್ರಿಪ್ಷನ್ ಕೊಡ್ತೀರಾ ಅದನ್ನ ಈಗ ಎಲ್ಲರೂ ಕೂಡ ಮತ್ತೆ ಚೆಕ್ ಮಾಡ್ತಾರೆ, ಯಾಕೆ ಇದು ಇದ್ರಲ್ಲಿ ಒಂಥರ ಬರ್ದಿದೆಯಲ್ಲ ಅಂತ. ಅವರೇ ಡಾಕ್ಟರ್ಸ್ ಆಗಂತ ಪರಿಸ್ಥಿತಿನೂ ಕೂಡ ಬಹಳ ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ನಿಮ್ಮ ಕೆಲಸನೂ ಕೂಡ ಚಾಲೆಂಜ್ ಆಗಿದೆ. ಮತ್ತೆ ನಿಮ್ಗೆ ಬರ್ತಕ್ಕಂತ ಸಂದರ್ಭದಲ್ಲಿ ಅವರು ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಂಡಿರ್ತಾರೆ ಅಥವಾ ಅವ್ರದೇ ಸೆಲ್ಫ್ ಟ್ರೀಟ್ಮೆಂಟ್ ಗಳು ತಗೊಂಡೋಗಿ ತಗೊಂಡಿರ್ತಾರೆ. ಅಂತವ್ರನ್ನೆಲ್ಲ ನೀವು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟು ಇದ್ ಮಾಡ್ಬೇಕಾಗತ್ತೆ. ಸಾಕಷ್ಟು ಸಂದರ್ಭದಲ್ಲಿ ನಾವು ಯಾರೇ ರೋಗಿಗಳಾಗಿರ್ಬೋದು ಅಥವಾ ರೋಗಿಯ ಕುಟುಂಬದವರು ಡಾಕ್ಟರ್ಸ್ ನ ದೇವರ ರೂಪದಲ್ಲಿ ನೋಡ್ತೀವಿ ನಾವು ಡಾಕ್ಟರ್ಸ್. ಡಾಕ್ಟರ್ಸ್ ಅಂದ್ರೆ ಬರೀ ವೈದ್ಯರು ಒಂದು ಪ್ರೊಫೆಷನಲಿಸಮ್ ಅಂತ ನೋಡೋದಿಲ್ಲ, ಅವ್ರ ಒಂದು ಡಾಕ್ಟರ್ಸ್ ವೃತ್ತಿ ಅಂತ ನೋಡೋದಿಲ್ಲ, ಸೇವೆ ಅಂತ ನೋಡ್ತೀವಿ. ಆ ಸೇವಾ ಮನೋಭಾವ ಡಾಕ್ಟರ್ಸ್ ಗಳಲ್ಲಿ ಬಂದ್ರೆ ಇನ್ನೂ ಕೂಡ ಹೆಚ್ಚಿನ ಅನುಕೂಲ ಆಗುತ್ತೆ. ಯಾಕಂತಂದ್ರೆ ಯಾರೇ ಒಬ್ರು ಪೇಷಂಟ್ ಬಂದ್ರೆ ನಾವು ದುಡ್ಡು ಕೊಡ್ತೀವಿ ಸೇವೆ ಕೊಡಿ ಅಂತ ಯಾರು ಬರೋದಿಲ್ಲ, ಸೇವೆ ಚೆನ್ನಾಗಿದ್ರೆ ಮಾತ್ರ ಬರ್ತಾರೆ. ಹಾಗಾಗಿ ಅಂತ ಒಂದು ಕೆಲಸವನ್ನ ನಮ್ಮೆಲ್ಲ ಡಾಕ್ಟರ್ಸ್ ಗಳು ಮಾಡ್ತಾ ಇದ್ದಾರೆ. ಅದು ಗೌರ್ಮೆಂಟ್ ಅಲ್ಲಿ ಇರ್ಬೋದು, ಪ್ರೈವೇಟ್ ಅಲ್ಲಿ ಇರ್ಬೋದು, ಆ ಎಲ್ಲ ಏನು ಅವ್ರಿಗೆ ಚಾಲೆಂಜಸ್ ಎಲ್ಲ ಇದೆ ಅದನ್ನೆಲ್ಲ ಮೀರಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಇವತ್ತು ವೈದ್ಯಕೀಯ ದಿನದ ದಿನದಂದು ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ಅವ್ರು ಏನು ಸೇವೆಯನ್ನ ಸಲ್ಲಿಸ್ತಿದ್ದಾರೆ, ನಾನು ಆಗ್ಲೇ ಹೇಳಿದೆ, ನಾವಂತೂ ಡಾಕ್ಟರ್ಸ್ ಅಂದ್ರೆ ಇನ್ನೊಬ್ರು ದೇವರು ಅಂತ ನೋಡ್ತೀವಿ. ಅಂತ ಒಂದು ಒಂದು ಏನೋ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಇಂಪಾರ್ಟೆಂಟ್ ಸ್ಥಾನದಲ್ಲಿದ್ದಾರೆ. ಒಬ್ರು ಲೈಫ್ ಡ್ರೈವಿಂಗ್, ಒಬ್ರು ಜೀವನವನ್ನ ಉಳಿಸತಕ್ಕಂತ ಶಕ್ತಿ ಡಾಕ್ಟರ್ಸ್ ಬಿಟ್ರೆ ಯಾವ್ದು ಇರೋದಿಲ್ಲ, ಯಾರಿಗೂ ಬೇರೆ ಯಾರಿಗೂ ಇರೋದಿಲ್ಲ. ಅಂತ ಒಂದು ಜವಾಬ್ದಾರಿ ಮತ್ತು ಅಂತ ಒಂದು ರೆಸ್ಪಾನ್ಸಿಬಲ್ ಪ್ರೊಫೆಷನಲ್ ಡ್ಯೂಟೀಸ್ ನ ಅವ್ರು ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಬೇರೆ ಎಲ್ಲರೂ ಕೂಡ ನಾವು ಅವ್ರಿಗೆ ಸಹಾಯವನ್ನ ಕೊಡ್ಬೇಕಾಗುತ್ತೆ. ಅವ್ರದ್ದೇನಾದ್ರೂ ಒಂದು ಸಣ್ಣ ಪುಟ್ಟ ಇದು ಬಂದ್ರೆ ತಪ್ಪು ಮಾಹಿತಿಯನ್ನ ಇರ್ತಕ್ಕಂಥದ್ದು, ಆ ರೀತಿಯಾಗಿ ಅವ್ರಿಗೆ ಜಾಸ್ತಿ ಪ್ರೆಷರೈಸ್ ಮಾಡಬಾರ್ದು. ಈಗಿನ ಡಾಕ್ಟರ್ಸ್ ಗಳಿಗೆ ಮೇನ್ ಪ್ರಾಬ್ಲಮ್ ಅಂತಂದ್ರೆ ಯಾರು ಎಸ್ಪೆಷಲಿ ಪ್ರೆಷರ್ ಅಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಅವರ ವೃತ್ತಿ ಜೀವನದಲ್ಲಿ ಅವ್ರು ಏನ್ ಓದಿರ್ತಾರೆ ಅದನ್ನ ಪ್ರಾಪರ್ ಆಗಿ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಉಪಯೋಗಿಸ್ಕೊಳ್ಳೋ ಒಂದು ಅವಕಾಶವನ್ನ ಸಾರ್ವಜನಿಕರು ಮಾಡ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ ನನಗೆ ಬಹಳ ಸಂತೋಷ ಆಗ್ತದೆ. ಹಾಗಾಗಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಆ, ಈ ಜರ್ನಲಿಸ್ಟ್ ಡೇ, ಪತ್ರಕರ್ತರ ದಿನದ ಶುಭಾಶಯಗಳನ್ನ ಹೇಳ್ತಾ, ಮತ್ತೊಮ್ಮೆ ಡಾಕ್ಟರ್ಸ್ ಡೇ ಶುಭಾಶಯಗಳನ್ನ ಹೇಳ್ತಾ, ಮುಖ್ಯವಾಗಿ ಇವತ್ತು ಯುನೈಟೆಡ್ ಹಾಸ್ಪಿಟಲ್ ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದರೆ ಅವ್ರಿಗೂ ಕೂಡ Dr. Vikram Subbareddy ಅವರು ಮತ್ತು ಅವರ ತಂಡದವ್ರಿಗೆ, ಎಲ್ಲ ಡಾಕ್ಟರ್ಸ್ಗಳು, ನಾನು ಮೋಸ್ಟ್ಲಿ ನಾನು ಬಹಳ ಸಲ ಅವ್ರನ್ನ ಮೀಟ್ ಮಾಡಿದ್ದೀನಿ, ನಾನು ಅವ್ರ ಜೊತೆ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಅವ್ರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳ್ತಾ, ಅಭಿನಂದನೆಗಳನ್ನ ಹೇಳ್ತಾ.
ವೈದ್ಯಾಧಿಕಾರಿಗಳ ಸಂಘ ಯುನೈಟೆಡ್ ಹಾಸ್ಪಿಟಲ್ನ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರೋದು ನಮಗೆ ಬಹಳ ಸಂತೋಷ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ.
ಸ್ನೇಹಿತರೆ, ಇವತ್ತು ಹೆಚ್ಚು ಕಡಿಮೆ ದೇಶದ ನಾಲ್ಕೈದು ಪ್ರಮುಖ ಅಂಗಗಳು ಅಂದರೆ ಸಿ ಚಾರ್ಟೆಡ್ ಅಕೌಂಟ್ ಡೇನು ಇವತ್ತಿದೆ, ಡಾಕ್ಟರ್ಸ್ ಡೇ ಇವತ್ತಿದೆ, ಹಾಗೆ ಜರ್ನಲಿಸ್ಟ್ ಡೇ ಇವತ್ತಿದೆ. ಹೀಗೆ ಒಂದು ನಾಲ್ಕೈದು ಪ್ರಮುಖ ವ್ಯಕ್ತಿಗಳ ದಿನ, ಹೇಗೆ ಜುಲೈ ಒಂದು ಅಂತ ಅಷ್ಟು ಮಹತ್ವದ ದಿನ. ಅಂತಹ ಶುಭ ಸಂದರ್ಭದಲ್ಲಿ ಯುನೈಟೆಡ್ ಆಸ್ಪತ್ರೆಯ Dr. Vikram Siddareddy ಸರ್ ಅವರು ಬಹಳ ಮುತುವರ್ಜಿ ವಹಿಸಿ, ಯಾಕಂದ್ರೆ ಇಡೀ ಪತ್ರಕರ್ತರು ಹಗಲಿರುಳೆನ್ನದೆ ಬಹಳ ಒತ್ತಡದಲ್ಲಿ ತಮ್ಮ ಆರೋಗ್ಯದ ಸಮಸ್ಯೆಯನ್ನು ಸಹ ಬದಿಗಿರಿಸಿ ಕೆಲಸ ಮಾಡ್ತಾರೆ. ಅವರಿಗಾಗಿ ನಾವು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತೀವಿ, ಫ್ರೀ ಹೆಲ್ತ್ ಕ್ಯಾಂಪ್ ಮಾಡೋಣ, ಅದರ ಲಾಭ ಎಲ್ಲರಿಗೆ ಆಗಲಿ ಅನ್ನೋ ಉದ್ದೇಶದಿಂದ ಬಹಳ ಮುತುವರ್ಜಿ ವಹಿಸಿ ಇವತ್ತು ನಮಗೆ ಒಂದು ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಮೊದಲು ಇಡೀ ಕಲಬುರಗಿ ಜಿಲ್ಲೆಯ ಪತ್ರಕರ್ತರ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ Dr. Vikram Siddareddy ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಉಚಿತ ಶಿಬಿರನಲ್ಲಿ ಸ್ಪೆಷಾಲಿಟಿ ಸಮಾಲೋಚನೆ, general surgery, orthopaedic, neuro, cardiology, ಸ್ತ್ರೀರೋಗ ತಜ್ಞ, ಆಪ್ತಾಲ್, ಕಣ್ಣಿನ ಸಮಾಲೋಚನೆ, ಜನರಲ್ ಔಷಧ ಸಮಾಲೋಚಕರ ಸಲಹೆಯಂತೆ ಉಚಿತ ಔಷಧ ಕನ್ಸಲ್ಟೆಂಟ್, ರಕ್ತ ಪರೀಕ್ಷೆ, C B C, R F T, L F T, lipid profile, electrolyte ಇತ್ಯಾದಿ ಖಚ ಸಲಹೆಯಂತೆ ಉಚಿತ ತನಿಖೆ, scan, ultrasonography, U S G, X-ray, E C G ಮಾಡಲಾಯಿತು.